ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಮೈಸೂರು ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ಮೂವತ್ತೇಳು ಮುದ್ದುಲಿಂಗೇಶ್ವರ ದೇವಸ್ಥಾನದ ರಸ್ತೆ ಏನು ಕಾಂಕ್ರೀಟೀಕರಣ ಮಾಡ್ತಾ ಇದ್ದಾರೆ, ಬಹಳ ಉತ್ತಮವಾಗಿ ಅಚ್ಚುಕಟ್ಟಾಗಿ ಕಾಮಗಾರಿ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಹೋರಾಟಗಾರ ಇರೋ ಕಡೆ ಯಾರು ಪ್ರಾಮಾಣಿಕವಾಗಿ ನೆಲ ಜಲ ಭಾಷೆಗಾಗಿ ನಾಡಿನ ಉಳಿವಿಗಾಗಿ ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಧ್ವನಿ ಎತ್ತುತ್ತಾರೋ ಅಂತ ಕಡೆ ಪ್ರಾಮಾಣಿಕವಾಗಿ ಕೆಲಸ ಆಗ್ಲೇಬೇಕು. ಕೆಲಸ ಆಗ್ಲಿಲ್ಲ ಅಂದ್ರೆ ಅವರ ಹಣಕ್ಕೆ ಅವ್ರು ಏನ್ ಖರ್ಚು ಮಾಡಿ ಖರ್ಚು ವೆಚ್ಚ ಮಾಡಿ ಕೆಲಸ ಮಾಡ್ತಾರೆ, ಅದಕ್ಕೆ ನಾವು ತಡೆ ಒಡ್ತೇವೆ, ಅದನ್ನ ನಾವು ತಡೆ ಹಿಡಿತೇವೆ. ಇವತ್ತು ಏನು ಇಲ್ಲಿ ಗುತ್ತಿಗೆದಾರರಾಗಿರ್ಬೋದು, ಇಂಜಿನಿಯರ್ಗಳಾಗಿರ್ಬೋದು, ಬಹಳ ಪ್ರಾಮಾಣಿಕವಾಗಿ ನಮ್ಮ ವಲಯಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ನಾವು ಅಭಿನಂದಿಸ್ತೇವೆ. ನಾವೆಲ್ಲಿ ನಮ್ಮ ಕೆಂಗಣ್ಣಿಗೆ ಗುರಿ ಆಗ್ತಾರೆ ಅಂದ್ರೆ ಕಳಪೆ ಕಾಮಗಾರಿ ಮಾಡೋ ಕಡೆ, ಜನಗಳ ಜನಗಳಿಗೆ ಪ್ರಶ್ನೆ ಮಾಡಿದಂತವ್ರಿಗೆ ಬೇಜವಾಬ್ದಾರಿ ಉತ್ತರ ಕೊಡೋ ಕಡೆ. ಇವತ್ತು ಏನಾಗೋಗಿದೆ, ಜಾತಿಗೆ ಜಾತಿ ವೈರತ್ವ ನಡೀತಾ ಇದೆ. ಆಮೇಲೆ ಎಂ ಪಿ ಎಂ ಎಲ್ ಎಗಳ ಹತ್ರ ನೀವು ಕೈ ಒಡ್ಬಿಟ್ಟಿರ್ತೀರಿ, ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗ್ಬಿಟ್ಟಿರ್ತೀರಿ. ಆ ಆಸೆ ಆಕಾಂಕ್ಷೆಗೆ ಬಲಿಯಾಗಿರೋದ್ರಿಂದ ನೀವು ಪ್ರಾಮಾಣಿಕವಾಗಿ ಯಾರೇ ಒಬ್ರು ಕೆಲಸ ಮಾಡ್ಲಿ, ಅನ್ಯಾಯ ಅಕ್ರಮಗಳು ನಡೆದಾಗ ನೀವು ಪ್ರಶ್ನೆ ಮಾಡಕ್ ಆಗಲ್ಲ. ಯಾಕಂದ್ರೆ ಆ ಯೋಗ್ಯತೆ ನಿಮ್ಗಿರಲ್ಲ. ಯಾಕಂದ್ರೆ ನೀವು ಕೈ ಒಡ್ಡಿರ್ತೀರಿ. ಕೈ ಒಡ್ದಾಗ ಅವ್ರು ಹೇಳ್ತಾರೆ, ಎಂ ಎಗಳು ಎಂ ಎಲ್ ಎಗಳು, ಎಂ ಪಿಗಳು, ನಗರ ಪಾಲಿಕೆ ಸದಸ್ಯರು, ಅವ್ರ ಚೇಲಗಳು ಹೇಳ್ತಾರೆ, ಚುನಾವಣಾ ಸಂದರ್ಭದಲ್ಲಿ ಸೀರೆ ಕೊಟ್ಟೆ, ಪಲಾವ್ ಕೊಟ್ಟೆ, ಬಾತ್ ಕೊಟ್ಟೆ, ಬಾಟ್ಲು ಕೊಟ್ಟೆ, ನಿಕ್ಕರ್ ಕೊಟ್ಟೆ, ಕುಕ್ಕರ್ ಕೊಟ್ಟೆ ಅಂತಾರಲ್ಲ, ಆ ಸ್ವಾಭಿಮಾನಕ್ಕೆ ಧಕ್ಕೆ ಆಗುತ್ತೆ ಅಂತ ನೀವು ಮಾತಾಡಲ್ಲ. ಸ್ವಾರ್ಥಿಗಳು, ರಣಹೇಡಿಗಳು, ಸ್ವಾರ್ಥಿಗಳು. ಯಾರು ಇವತ್ತು ಪ್ರಶ್ನೆ ಮಾಡಲ್ವೋ, ಯಾರು ಪ್ರಶ್ನೆ ಮಾಡೋರು ಬೆಂಬಲ ಕೊಡಲ್ವೋ, ಮಾಡಲ್ವೋ, ಇವರೆಲ್ಲ ಸ್ವಾರ್ಥಿಗಳು. ತಮ್ಮ ಸ್ವಾಭಿಮಾನವನ್ನು ಅಡವಿಟ್ಟು ಸ್ವಾಮಿ ಸ್ವಾರ್ಥಕ್ಕೆ ಬದುಕೋದ್ರಿಂದ ಅನ್ಯಾಯಗಳು ಅಕ್ರಮಗಳು ದಿನದಿಂದ ದಿನ ಹೆಚ್ಚುತ್ತಾ ಇದೆ. ಇವತ್ತು ಏನು ನಾವು ಇವತ್ತು ಕಳಪೆ ಕಾಮಗಾರಿಗಳ ವಿರುದ್ಧ ಇಡೀ ನಮ್ಮ ಮೈಸೂರು ಜಿಲ್ಲೆಗೆ, ವ್ಯಾಪಾರ ಜಿಲ್ಲೆಗಳಿಗೂ ಹೋಗಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಹೋರಾಟ ಮಾಡ್ತೇವೆ. ಉದಾಹರಣೆಗೆ ನಮ್ಮ ಕ್ಷೇತ್ರದ ಶಾಸಕರು ಎಂ ಎಲ್ ಎ ಅವರು ಐದು ಆರು ಬಾರಿ ಆಯ್ಕೆ ಆಗಿದ್ದಾರೆ. ಮಾನ್ಯ ತನ್ವೀರ್ ಸೇಠ್ ಅವರು ಆರು ಬಾರಿ ತನ್ವೀರ್ ಸೇಠ್ ಅವರೇ, ನೀವು ಚುನಾವಣೆಯಲ್ಲಿ ಆಯ್ಕೆ ಆಗಿದ್ದೀರಲ್ಲ, ನಿಮ್ಮ ಏರಿಯಾಗಳಲ್ಲಿ ಈ ರೀತಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿಸ್ತಾ ಇದ್ದೀರೋ?
ನಿಮ್ಮ ನಗರ ಪಾಲಿಕೆ ಸದಸ್ಯರುಗಳಿಗೆ ಎಚ್ಚರ ಕೊಡ್ತಾ ಇದೀರೋ? ಯಾವ ಪುರುಷಾರ್ಥ ನಿಮ್ಗೆ ರಾಜಕಾರಣ ಯಾತಿಗ್ ಬೇಕು? ಯಾತಿಗ್ ಬೇಕು ಹೇಳಿ? ಇವತ್ತು ನಾನು ಪ್ರಶ್ನೆ ಮಾಡ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ. ವರುಣ ಹೋಬ್ಳಿ ನಿಮ್ಮ ಕ್ಷೇತ್ರ ಮಾನ್ಯ ಮುಖ್ಯಮಂತ್ರಿಗಳೇ, ಹೋಗ್ ನೋಡಿ ನಿಮ್ಮ ಕ್ಷೇತ್ರಗಳೇ ನಗರ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು, ಎಂ ಪಿ ಎಂ ಎಲ್ ಗಳು ರಣ ಹಣವನ್ನ ಪೀಕ್ತಾ ಇದ್ದಾರೆ, ಕಲ್ಪ ಕಾಮಗಾರಿ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರ ಮಾಡೋದಕ್ಕೆ ಗುತ್ತಿಗೆದಾರರಿಗೆ, ಕೆಲಸಗಾರರಿಗೆ ನೀವೇ ಅವ್ರ ಮೇಲೆ ಪ್ರೆಷರ್ ಮಾಡ್ತಾ ಇದ್ದೀರಾ. ಇಷ್ಟು ಪರ್ಸೆಂಟ್ ಕೊಡಿ ಅಂತ ಗುತ್ತಿಗೆದಾರರ ಮೇಲೆ ಪ್ರಭಾವ ಹೇರ್ತಾ ಇದ್ದೀರಾ. ಇಂಥ ಪ್ರಭಾವದಿಂದ ಕೆಲಸ ಮಾಡೋರು ಪ್ರಾಮಾಣಿಕವಾಗಿ ಕೆಲಸ ಮಾಡಕ್ಕಾಗಲ್ಲ. ಅವರು ಸಹ ಇವತ್ತು ನಾನೇನು ನನ್ನ ವೃತ್ತಿಲಿ ಛಾಯಾಗ್ರಾಹಕನಾಗಿದ್ದೀನಿ, ಅದೇ ತರ ಗುತ್ತಿಗೆದಾರರು ಸಹ ಅವ್ರ ವೃತ್ತಿಲಿ ಅವರು ನಿರತರಾಗಿರ್ತಾರೆ. ಅಂತವ್ರ ಮೇಲೆ ನೀವು ಕಮಿಷನ್ ಆಸೆಗೆ ಅವ್ರ ಮೇಲೆ ಪ್ರೆಷರ್ ಹಾಕ್ತಿರಲ್ಲ, ಅವರು ಉತ್ತಮವಾದಂತ ಕೆಲಸ ಮಾಡಕ್ಕಾಗಲ್ಲ. ಹೇಳ್ತಾರೆ ಎಷ್ಟೋ ಕಡೆ ಗುತ್ತಿಗೆದಾರರು ಹೇಳ್ತಾರೆ, ಇವತ್ತು ಗುತ್ತಿಗೆದಾರರು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡ್ರು. ಇದಕ್ಕೆಲ್ಲ ಕಾರಣ ಯಾರು? ಜನಪ್ರತಿನಿಧಿಗಳಾದ ರಣಹೇಡಿಗಳು, ಜಾತಿವಾದಿಗಳು, ಭ್ರಷ್ಟಾಚಾರಿಗಳು. ನೀವೇ ಇದಕ್ಕೆಲ್ಲ ಮೂಲ ಕಾರಣ ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಾವು ಆಗ್ರಹಿಸ್ತಾ ಇದೀವಿ, ಒತ್ತಾಯಿಸ್ತಾ ಇದೀವಿ. ಜನಗಳದ್ದು ಒಂದು ತಪ್ಪಿದೆ. ಜನ ಆ ಜಾತಿ ಈ ಜಾತಿ ಅಂತ ನೋಡ್ತೀರಾ, ಜಾತಿ ಜಾತಿ ವೈಮನ್ಸ್ ಬೆಳೆಸ್ಕೊತೀರಾ, ನಿಮ್ ನಿಮ್ಮಲ್ಲಿ ಒಗ್ಗಟ್ಟಿರಲ್ಲ. ನಿಮ್ ನಿಮ್ಮ ಕಾದಾಟವನ್ನ ರಾಜಕಾರಣಿಗಳಿಗೆ ಬಂಡವಾಳ ಆಗಿದೆ, ರಾಜಕಾರಣಿಗಳ ಬಂಡವಾಳ ಆಗಿದೆ. ಇವತ್ತು ಬನ್ನಿ ನರಸಿಂಹರಾಜ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಇರೋದು ನರಸಿಂಹರಾಜ ಕ್ಷೇತ್ರದಲ್ಲಲ್ವಾ? ನಿಮ್ಮ ಕ್ಷೇತ್ರದಲ್ಲಿ ಎಷ್ಟೆಲ್ಲ ಅನ್ಯಾಯಗಳು, ಎಷ್ಟು ಅಕ್ರಮಗಳು, ಎಷ್ಟು ಕಲ್ಪ ಕಾಮಗಾರಿಗಳು ನಡೀತದೆ. ಇದನ್ನ ಕೇಳ್ಬೇಕಾಗಿರೋರು ಯಾರು? ಜನಪ್ರತಿನಿಧಿಗಳು. ಜನಪ್ರತಿನಿಧಿಗಳು ಯಾರು? ಮಾನ್ಯ ತನ್ವೀರ್ ಸೇಠ್ ಅವರು. ಏನ್ ತಡೆ ಹಿಡ್ದಿದ್ರಿ? ಏನ್ ಕಾನೂನು ಕ್ರಮ ಕೈಗೊಳ್ತಾ ಇದ್ರಿ? ನೊಂದ ಜೀವಗಳಿಗೆ ನೀವೇನ್ ದಾರಿ ಆಗ್ತಾ ಇದ್ರಿ? ಇದನ್ನೆಲ್ಲ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಹಳ ಉಗ್ರ ಉಗ್ರವಾಗಿ ಖಂಡಿಸುತ್ತೆ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ರಾಜವಾದಿ ರಾಜಕಾರಣಿಗಳಿಗೆ, ಜಾತಿವಾದಿ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಷ್ಟೇ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ. ನಮಸ್ಕಾರ, ಧನ್ಯವಾದಗಳು.